Hello everyone, welcome back to my YouTube channel. Welcome to new vlog. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಸಡನ್ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಒಂದು 2-3 ಡೇಸ್ ಇದೆ ಅನ್ನೋಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಯಾವುದು ಪ್ರಿಪರೇಷನ್ ಇಲ್ದೇ ಹೋಗ್ತಾ ಇದ್ದೀವಿ. ಹೋಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ವಿ, ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗಿನ ಜಾವನೇ ಎದ್ದು ಹೋಗ್ತಾ ಇರೋದು. ಬೆಳಗಿನ ಜಾವ ಅಂದರೆ ತುಂಬ ಏನಲ್ಲ, ಒಂದು 7:30 ಏನೋ ಆಗಿತ್ತು ಅನಿಸುತ್ತೆ ಮನೆ ಬಿಟ್ಟಾಗ ನಾವು. ಸೊ ಬೆಳಗ್ಗೆನೇ ಬೈಕಲ್ಲಿ ಇಬ್ಬರು ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಹೋಗ್ತಾ ಇರೋದು. ಪಾಪುನ ಅಮ್ಮನ ಹತ್ರನೇ ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಚಳಿ ಬೇರೆ ಇದೆ ಆ್ಯಂಡ್ ಅಲ್ಲೆಲ್ಲ ಲಾಂಗ್ ಜರ್ನಿ ಬೇರೆ, ಪಾಪುನ ಕಂಫರ್ಟಬಲಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಅವ್ನು ಇನ್ನೂ ಪಥ್ಯದಲ್ಲಿರೋದ್ರಿಂದ ಸೊ ಅಲ್ಲೆಲ್ಲ ಊಟ ತಿಂಡಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಪಾಪುನ ಅಮ್ಮನ ಮನೆಯಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವಿಬ್ಬರೇ ಹೋಗ್ತಾ ಇರೋದು. ಸೊ ತುಂಬ ದಿನದಿಂದ ಅಂದರೆ ಹರಕೆ ಅಂತ ನಮಗೂ ಗೊತ್ತಾಗಿಲ್ಲ. ಯಾವಾಗೋ ನಮ್ಮ ಮದುವೆ ಟೈಮಲ್ಲಿ 3 ಇಯರ್ಸ್ ಆಯಿತು ನಮ್ಮ ಮದುವೆ ಆಗಿ. ಸೊ ಆ ಟೈಮಲ್ಲಿ ನಮ್ಮ ಯಜಮಾನ್ರೇನೋ ಅಂದ್ಕೊಂಡಿದ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ಮಡ್ಲಕ್ಕಿ ಮತ್ತು ಸೀರೆ ಕೊಡಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಮುಂಚೆನೇ ಹರಕೆ ಕಟ್ಕೊಂಡಿರೋದ್ರಿಂದ ಸೊ ಹಾಗಾಗಿ ಇವಾಗ ಹರಕೆನ ತೀರ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಕನ್ಫರ್ಮ್ ಆಗಿ ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಡೌಟ್ ಯಾಕೆ ಅಂದ್ಬಿಟ್ಟು ಹೋಗಿ ಪೂಜೆ ಮಾಡ್ಕೊಂಬಂದ್ಬಿಡೋಣ, ಏನಿದೆ ಅದರಲ್ಲಿ, ನಮ್ಮ ನಾಡ ದೇವತೆಗೆ ನಾವು ಪೂಜೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಬೇಕಾ ಅಂದ್ಬಿಟ್ಟು ಸಡನ್ನಾಗಿ ಡಿಸೈಡ್ ತೊಗೊಂಡು ಏನೋ ಒಂದು ಮಾತು ಬಂತು. ಸೊ ಹಾಗಾಗಿ ಆ ಒಂದು ಇದಕ್ಕೆ ಹರಕೆ ತೀರಿಸ್ಬಿಡೋಣ. ನಮಗೆ ನೆನಪಿರೋ ಪ್ರಕಾರ ಅದೊಂದೇ ಹೆಣ್ಣು ದೇವ್ರು, ನಾವು ಹೊರ್ಗಡೆ ನಮ್ಮನೆ ದೇವ್ರುಗಳು ಅಂತ ಬಿಟ್ಟು ಬೇರೆ ದೇವ್ರಿಗೆ ಅಂತ ಹೋಗೋದೇ ಜಾಸ್ತಿ ನಾವು ಅಲ್ಲಿಗೆ ಅಲ್ವಾ. ಸೊ ಮದುವೆ ಟೈಮಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲೇ ಹೋಗಿರೋದ್ರಿಂದ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆನ್ the way ಹೋಗ್ತಾ ಹಾಗೆ ಮದ್ದೂರ್ ಹತ್ರ ಒಂದು ಆಚಾರ್ಯ ಭವನ್ ಅಂತ ರೀಸೆಂಟಾಗಿ ಓಪನ್ ಆಗಿದೆ ಅಂತ ಅನ್ಸುತ್ತೆ, ಚೆನ್ನಾಗಿದೆ. ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿದ್ವಿ. ಹೊರಗಡೆಯಿಂದನೂ ಚೆನ್ನಾಗಿದೆ, ಒಳಗಡೆನೂ ಚೆನ್ನಾಗಿದೆ. ಆ್ಯಂಡ್ ಊಟ ಸ್ವಲ್ಪ ಪ್ರೈಸ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಬಟ್ ಕ್ವಾಂಟಿಟಿ ಆ್ಯಂಡ್ ಕ್ವಾಲಿಟಿ ಎರಡು ಬೆಸ್ಟ್ ಅಂತ ಅನ್ನಿಸ್ತು ನಮಗೆ. ಸೊ ಫೈನಲಿ ಮೈಸೂರಿಗೆ ರೀಚ್ ಆದ್ವಿ. ಅರೌಂಡ್ 11 ಓ ಕ್ಲಾಕ್ ಏನೋ ಆಗಿತ್ತು ಅಂತ ಅನ್ಸುತ್ತೆ ನಾವು ಮೈಸೂರು ರೀಚ್ ಆಗೋಷ್ಟರಲ್ಲಿ. ಅಂದರೆ ತುಂಬ ಏನು ಫಾಸ್ಟಾಗಿ ಏನು ಬಂದಿಲ್ಲ, ನಾವು ಆ್ಯಾವ್ರೇಜ್ ಸ್ಪೀಡಲ್ಲೇ ಇರೋದ್ರಿಂದ. ಸೊ ಸ್ವಲ್ಪ ಲೇಟೇ ಆಯಿತು. ಮತ್ತು ಬೇಗ ಹೋಗೋಣ ಅಂತಲೇ ಅಂದ್ಕೊಂಡಿದ್ದಿದ್ದು ನಾವು, ರಶ್ ಆಗಿಬಿಡುತ್ತೆ, ಯಾಕೆಂದರೆ ಹೋಗ್ತಿರೋದೇ ಸಂಡೇ ನಾವು. ಸೊ ಅದರಲ್ಲಿ ಇನ್ನೂ ಲೇಟಾಗಿ ಹೋದರೆ ಇನ್ನೂ ಜನ ಕ್ರೌಡ್ ಆಗಿಬಿಡ್ತಾರೆ, ನಮಗೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಆದರೂ 11 ಗಂಟೆ ಆಗೇ ಹೋಯಿತು. ಬೆಳಗ್ಗೆ ತುಂಬ ಚಳಿ ಇತ್ತು. ಆಮೇಲೆ ಆಮೇಲೆ ನೋಡಿ ಬಿಸಿಲು ಎಷ್ಟು ಚೆನ್ನಾಗಿ ಬಂತು ಅಂತ ಆಮೇಲೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಈಗ ಬೆಟ್ಟದ ರೋಡಲ್ಲಿ ಇದ್ದೀವಿ. ಬೆಳಗ್ಗೆ ಇವಾಗಲೇ ಒಂದು 11 ಗಂಟೆಲೇ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಹಿಮನೂ ಕೂಡ ಬಿಸಿಲು ಹೊಡಿತಾ ಇದ್ರೂ ಹಿಮ ಅನ್ನೋದು ಇನ್ನೂ ಕಮ್ಮಿನೇ ಆಗಿರಲಿಲ್ಲ. ಬಟ್ ಈ ಬೆಳಗಿನ ಜಾವ ನನಗೆ ಈ ಥರ ಪ್ಲೇಸಸ್ನೆಲ್ಲ ಬೆಳಗಿನ ಜಾವ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹಿಮ ಸುರಿತಾ ಇರುತ್ತೆ, ಆ ಪ್ರಕೃತಿ ಸೌಂದರ್ಯ ನೋಡೋದೇ ಒಂದು ಖುಷಿ ಅಂತ ಅನಿಸುತ್ತೆ ನಮಗೆ. ಸೊ ಹಾಗಾಗಿ ಹಾಗೆ ಅದನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೆ. ಬಟ್ ಘಾಟ್ ಸೆಕ್ಷನ್ ಇರೋದ್ರಿಂದ ಮೊಬೈಲ್ ಹಿಡ್ಕೊಳ್ಳೋಕ್ಕೂ ಭಯ ಆಗ್ತಾಯಿತ್ತು, ಪೂರ್ತಿ ಕ್ಯಾಪ್ಚರ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಏಕೆಂದರೆ ಮೊದಲು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ವಾ. ಭಾನುವಾರ ಆಗಿರೋದ್ರಿಂದ ವೆಹಿಕಲ್ಸು ತುಂಬ ಓಡಾಡ್ತಾ ಇತ್ತು, ಸಡನ್ನಾಗಿ ಬಂದುಬಿಡ್ತಾರೆ ಟರ್ನಿಂಗ್ಸಲ್ಲೆಲ್ಲ. ಸೊ ಆ ಒಂದು ಭಯ ಆಗ್ತಾಯಿತ್ತು.
ಆ್ಯಂಡ್ ಖುಷಿ ಆಗ್ತದೆ ಇಬ್ಬರು ಒಂಥರ ಲಾಂಗ್ ಡ್ರೈವ್ ಅಂದರೆ. ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ 6 ಮಂತ್ಸ್ ಮೇಲೆ ಆಯಿತು ಅನ್ಸುತ್ತೆ. ಲಾಸ್ಟ್ ಟೈಮ್ ನಾನು ವ್ಲಾಗ್ ಹಾಕಿದ್ದೀನಿ, ನೋಡಿರ್ಬೋದು. ಮೇಲ್ಕೋಟೆ ಅಂದರೆ ಒನ್ ಡೇ ಟ್ರಿಪ್ ಥರ ಹೋಗಿದಾಗ ಮೇಲ್ಕೋಟೆಗೆ ಹೋಗಿ ನೀವು ಅಲ್ಲೆಲ್ಲ ನಿಮಿಷಾಂಬ ಟೆಂಪಲ್ಲು ಅಲ್ಲೆಲ್ಲ ರೌಂಡ್ ಹಾಕೊಂಬರಕ್ಕೆ ಹೋದಾಗ ಹೋಗಿದ್ದು ನಾವು. 6 ಮಂತ್ಸ್ ಬ್ಯಾಕ್ ಹೋಗಿದ್ದು, 6 ಟು 7 ಮಂತ್ಸೇ ಆಗೋಯ್ತು. ಸೊ ಹೋಗೇ ಇರಲಿಲ್ಲ. ಸೊ ಇದು ಒಂದು ನೆಪದಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಸಡನ್ನಾಗಿ ಹೋಗಿದ್ದೆ. ಯಾಕಂದರೆ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋದಾಗ ಏನೂ ಆಗಲ್ಲ. ಸಡನ್ನಾಗಿ ಹಿಂಗೆ ಹೊರಡಬೇಕು ಅಂತ ಟಕ್ ಟಕ್ ಅಂತ ಹೊರಟ್ಬಿಡ್ಬೋದು. ಪ್ಲ್ಯಾನ್ ಮಾಡ್ಕೊಂಡು ತಿಂಗ್ಳಾರ್ಗಟ್ಲೆ ಹೋಗ್ತೀವಿ ಅಂದರೆ ನಿಜವಾಗ್ಲೂ ಪ್ಲ್ಯಾನ್ಸ್ ಎಲ್ಲ ವರ್ಕೇ ಆಗಲ್ಲ. ಸೊ ಹಾಗಾಗಿ ಸಡನ್ನ ಪ್ಲ್ಯಾನು ಬಂತು. ಅಮ್ಮನಿಗೆ ಏನಾರು ಹರಕೆ ಇದ್ದರೆ ತೀರ್ಸ್ಕೊಂಡು, ಯಾಕೆಂದರೆ ನಾವು ಮಾಡೋ ಕೆಲಸದಲ್ಲೆಲ್ಲ ಅಮ್ಮನ ಸಪೋರ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅದರ ಹರಕೆಗಳಿದ್ರೂ ಎಲ್ಲ ಚಿಕ್ಕ ಪುಟ್ಟದ್ದೆಲ್ಲ ತೀರಿಸ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಕೇಳಿದೆ. ಬಟ್ ಅವ್ರಿಗೆ ನೆನಪಿಲ್ಲ ಅಂತ ಹೇಳಿದ್ರು. ಮದುವೆ ಟೈಮಲ್ಲಿ ನಾನೇನು ಅಂದ್ಕೊಂಡಿಲ್ಲ, ನಾನು ಜಸ್ಟ್ ಪೂಜೆ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಮದುವೆ ಆದಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಂದ್ವಿ. ಬಟ್ ಮಡ್ಲಕ್ಕಿ ಸೀರೆ ಎಲ್ಲ ಕೊಡ್ತೀನಿ ಅಂತ ನಾನೇನು ಅಂದ್ಕೊಂಡಿರಲಿಲ್ಲ. ಬಟ್ ಇವ್ರೇನಾದರೂ ಮೇ ಬಿ ಮೈಸೂರಲ್ಲಿ ಫಸ್ಟ್ ನಮ್ಮ ಯಜಮಾನ್ರಲ್ಲೇ ವರ್ಕ್ ಮಾಡ್ತಿರೋದ್ರಿಂದ ಆ ಟೈಮಲ್ಲಿ ಏನಾದ್ರು ಅಂದ್ಕೊಂಡಿದ್ರು ನಮ್ಮ ಮದುವೆ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಡೌಟ್ ಯಾಕೆ ಅಂದ್ಬಿಟ್ಟು ಹೋಗಿ ಹರಕೆ ತೀರ್ಸ್ಕೊಂಬರೋಣ ಅಂತ ಹೋಗ್ತಾ ಇರೋದು. ಸೊ ಮನೆಯಿಂದ ನಾವೇನು ತೊಗೊಂಡು ಹೋಗ್ತಾ ಇಲ್ಲ, ಎಲ್ಲ ಅಲ್ಲೇ ತೊಗೊಳ್ಳೋಣ ಅಂತ. ಯಾಕೆಂದರೆ ಮನೇಲಿ ನನಗೆ ಅಷ್ಟು ಗೊತ್ತಾಗಲ್ಲ, ಅಂದರೆ ಮಡ್ಲಕ್ಕಿಲಿ ಏನೇನು ಕೊಡಬೇಕು ಅಂತ ನಮಗೂ ಅಷ್ಟಾಗಿ ತಿಳಿದಿರಲ್ಲ. ಸೊ ಹಾಗಾಗಿ ಅಲ್ಲಾದರೆ ಸೆಟ್ ರೆಡಿನೇ ಇದ್ಬಿಡುತ್ತೆ, ಒಂದೇ ಸರಿ ಹೋಗಿ ತೊಗೊಳ್ಳೋಣ ಅಂತ ಹೋದ್ವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಕ್ರೌಡ್ ಇದ್ದಾರೆ ಅಂತ. ಅಪ್ಪ, ತುಂಬ ಜನ ಇದ್ರು ಸಂಡೇ ಆಗಿರೋದ್ರಿಂದ. ಫೈನಲಿ ಬಂದು ಮಡ್ಲಕ್ಕಿ ಅಲ್ಲೇ ದೇವಸ್ಥಾನದ ಬಾಗ್ಲಲ್ಲಿ ಎಲ್ಲ ಕಡೆನೂ ಇಟ್ಟಿದ್ದಾರೆ. ಪೂಜೆ ಸಾಮಾನು ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ಈ ಥರ ಮಡ್ಲಕ್ಕಿದೆಲ್ಲ ಸೆಟ್ಸು ರೆಡಿ ಇರುತ್ತೆ. ಸ್ಯಾರಿದಾಗಿರ್ಬೋದು, ಬಳೆ, ಅಕ್ಕಿ, ಪ್ರತಿಯೊಂದು ಅದಕ್ಕೇನು ಮಡ್ಲಕ್ಕಿಗೆ ಏನು ತುಂಬಿಸ್ತೀವಿ ಅದೆಲ್ಲ ರೆಡಿ ಇರುತ್ತೆ ಅಲ್ಲಿ. ಸೊ ನಾವು ಅಲ್ಲಿ ಬೈ ಮಾಡಿಕೊಂಡು ಕೊಡ್ಬೋದು. ಆ್ಯಂಡ್ ಅಲ್ಲಿ ಟಿಕೆಟ್ ತೊಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ ನಮ್ಮ ಯಜಮಾನ್ರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೂರು ಸೆಕ್ಷನ್ ಇರುತ್ತೆ. ಒಂದು ಜನ್ರಲ್ಲು, ಇನ್ನೊಂದು 100 ರುಪೀಸು, ಇನ್ನೊಂದು 50 ರುಪೀಸ್ ಲೈನ್ ಅಂತ ಬರುತ್ತೆ. ನಾವು ಹೋಗಿದ್ದು 50 ರುಪೀಸ್ ಲೈನು. ನಮ್ಮ ಜನ ಏನು ಗೊತ್ತಾ, 100 ರುಪೀಸ್ ಲೈನ್ ಅಂತ ಹೋಗ್ಬಿಟ್ರೆ ಜಾಸ್ತಿ ದುಡ್ಡು ಕೊಟ್ಟರೆ ಬೇಗ ಕಳಿಸ್ಬಿಡ್ತಾರೆ ಅಂತ ಎಲ್ಲ ಅದಕ್ಕೆ ಹೋಗಿ ನಿಂತಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 100 ರುಪೀಸ್ ಲೈನಲ್ಲೇ ತುಂಬ ಜನ ರಶ್ ಇದ್ದರು, 50 ರುಪೀಸ್ ಲೈನಲ್ಲಿ ಕಮ್ಮಿನೇ ಇದ್ದರು. ಸೊ ನಾವು ಹೆಂಗೋ ಅಲ್ಲಿ ಮಡ್ಲಕ್ಕಿ ತೊಗೊಂಡ್ವಲ್ಲ, ಸೊ ಅವರೇ ಹೇಳಿದ್ರು 100 ರುಪೀಸ್ ಲೈನಲ್ಲಿ ತುಂಬ ಜನ ಇದ್ದಾರೆ, ಆ ಲೈನ್ಗೆ ಹೋಗಬೇಡಿ, 50 ರುಪೀಸ್ ಲೈನ್ ಅಂತ ಒಂದಿದೆ ಪಕ್ಕದಲ್ಲಿ ಸೆಕೆಂಡ್ ಗೇಟ್ ನಂಬರ್ 2ನಲ್ಲಿ, ಅಲ್ಲಿ ಹೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅವ್ರ ಮಾತು ಕೇಳಿ ತುಂಬ ಒಳ್ಳೆ ಕೆಲಸ ಮಾಡಿದ್ವಿ ಅನಿಸ್ತು. 50 ರುಪೀಸ್ ಲೈನ್ಗೆ ಹೋದಾಗ ನಾವು ಗೇಟ್ ನಂಬರ್ 2ನಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ಬಟ್ ನಾವು ಹೋಗಿ ನಿಂತ್ಕೊಂಡು ಆದಮೇಲೆ ತುಂಬ ಜನ ಬರೋದಕ್ಕೆ ಸ್ಟಾರ್ಟ್ ಆದರು. ಇಲ್ಲೇನೆ ಹೇಳ್ದೆ. ಆಮೇಲೆ ಜನ್ರಲಲ್ಲಂತೂ ಇನ್ನೂ ಕಮ್ಮಿ ಆಗ್ಬಿಡ್ತಾರೆ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಬಂದು ಟಿಕೆಟ್ ಕೊಟ್ಬಿಟ್ಟು ನೋಡೋದಕ್ಕೆ ಹೋಗ್ತಾರಲ್ವ. ಸೊ ಆಲ್ಮೋಸ್ಟು ಹಾಗಾಗಿ ಸೊ ಎಂಟ್ರಿನಲ್ಲಿ ಬಂದ್ವಿ. ಚಾಮುಂಡೇಶ್ವರಿ ದೇವಸ್ಥಾನದ ಎಲ್ಲ ಸುತ್ಕೊಂಡು ಆ ಕಡೆಯಿಂದ ಬಂದ್ವಿ. 100 ರುಪೀಸ್ ಲೈನಲ್ಲಿ ಅಂದರೆ ಒಳಗಡೆನೆ ಹಂಗೆ ಬಂದು ಹಂಗೆ ಹೋಗ್ಬಿಡ್ತೀವಿ, ಎಂಟ್ರಿನಲ್ಲಿ ಬರೋಕ್ಕೆ ಹೋಗಲ್ಲ ನಾವು. ಸೊ ಹಾಗಾಗಿ ಇವಾಗ ಎಂಟ್ರಿ ಇದು 50 ರುಪೀಸ್ ಲೈನು ಮತ್ತು ಜನರಲ್ ಲೈನಲ್ಲಿ ಬಂದಾಗ ನಾವು ಈ ಥರ ಎಂಟ್ರಿನಲ್ಲಿ ಹೋಗ್ಬೋದು. ಸೊ ಖುಷಿ ಆಯಿತು ಒಳಗಡೆ ಎಲ್ಲ. ಆ್ಯಂಡ್ ಒಳಗಡೆ ವೀಡಿಯೋ ಮತ್ತು ಫೋಟೋಸ್ನ ತಗೊಳ್ಳೋ ಹಾಗಿಲ್ಲ, ಬಟ್ ನಾನು ಹೊರ್ಗಡೆ ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೆ. ಅಮ್ಮ ಏನು ಅಷ್ಟು ದೂರದಿಂದ ಏನು ಕಾಣಿಸೋದೇ ಇಲ್ಲ, ಸದ್ಯಕ್ಕೆ ದರ್ಶನ ಆದರೆ ಸಾಕು ಅನ್ನೋ ಥರ ಆಗ್ತಿತ್ತು. ಅರೌಂಡ್ ನಾವು 11:30ಗೆ ನಿಂತಿದ್ದು, 2 ಅವರ್ಸ್ ಲೈನಲ್ಲಿ ನಿಂತಿದ್ವಿ ನಾವು. 50 ರುಪೀಸ್ ಕೊಟ್ಟು ಹೋಗಿದ್ರು ಕೂಡ 2 ಅವರ್ಸ್ ನಾವು ವೆಯ್ಟ್ ಮಾಡಿದ್ವಿ, ಅಷ್ಟು ಜನ ಇದ್ದರು. ಬಟ್ ನಮ್ಗೆ ಲೈನಲ್ಲಿ ಹೋದಂಗೆ ಅಂತಾನೆ ಅನ್ನಿಸ್ಲಿಲ್ಲ ನಮಗೆ. ಸೊ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಎಲ್ಲ ಮುಗಿಸ್ಕೊಂಡು ಇವಾಗ ಫೈನಲಿ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ನಾನು 2 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಒಂದೇ ವೀಡಿಯೋದಲ್ಲಿ, ಯಾಕೆಂದರೆ ನಾನು ಜಾಸ್ತಿ ವೀಡಿಯೋಸ್ನ ಅಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊಳ್ದೇ ಇರೋ ಕಾರಣ. ಸೊ 2 ಡೇಸ್ದು ವ್ಲಾಗ್ನ ಮಿಕ್ಸಪ್ ಮಾಡಿ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ 2 ದಿನದ್ದು ವ್ಲಾಗ್ ಅಂದರೆ ಸಂಡೇ ಮತ್ತು ಮಂಡೇ 2 ದಿನದ ವ್ಲಾಗು ಕೂಡ ಒಂದೇ ವೀಡಿಯೋದಲ್ಲಿ ಬರುತ್ತೆ ಇದರಲ್ಲಿ. ಸೊ ಇದರಲ್ಲಿ ವಾಚ್ ಮಾಡಿ. ಆ್ಯಂಡ್ ಇವಾಗ ಹೊರಡ್ತಾ ಇದ್ದೀವಿ ಮೈಸೂರಿಂದ, ಬ್ಯಾಂಗ್ಳೂರ್ಗೆ ಹೋಗಬೇಕಲ್ಲ, ಟೈಮ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಏನು ತಿನ್ನೋಕೆ ಹೋಗಲಿಲ್ಲ, ಅಂದರೆ ಮಧ್ಯಾಹ್ನ ಊಟ ಎಲ್ಲ ಅಲ್ಲೇ ಇರುತ್ತೆ. ಬಟ್ ಅಲ್ಲೂ ತುಂಬ ಜನ ರಶ್ ಇದ್ದರು. ನಾವು ಮತ್ತೆ ಬ್ಯಾಂಗ್ಳೂರ್ ರಿಟರ್ನ್ ಬೇರೆ ಆಗಬೇಕು, ಟೈಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ಅಲ್ಲಿ ಕ್ಯೂ ನಿಂತ್ಕೊಂಡ್ರೆ ಅಲ್ಲೇ ಎಷ್ಟೊತ್ತು ಆಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಿತ್ತು, ಬೆಳಗ್ಗೆ ಒಂದು ದೋಸೆ ತಿನ್ಕೊಂಡು ಹೋಗಿದ್ದಲ್ಲ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ಆ್ಯಂಡ್ ಅದು ನೆಕ್ಸ್ಟ್ ಡೇ ವ್ಲಾಗ್ ಇದು ನಾನು ಮಾಡ್ತಾ ಇರೋದು. ನಾನು ನೆಕ್ಸ್ಟ್ ಡೇ ಸಡನ್ ಪ್ಲ್ಯಾನ್ ಇದು, ನೈಟಲ್ಲಿ ಕಾಲ್ ಮಾಡಿ ಹೇಳಿದ್ದು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಊರಿಗೆ ಹೋಗಿದ್ವಿ ನಾವು ಅವತ್ತು ಬೆಳಿಗ್ಗೆನೂ ಕೂಡ. ನೈಟ್ ನಾವು ಹೋಗಿದ್ದೆ 8 ಗಂಟೆನೋ ಆಗಿತ್ತು. ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬಂದಿರೋದು ನಾವು ದೇವಸ್ಥಾನಕ್ಕೆ. ಮನೆಗೂ ಕೂಡ ಹೋಗಲಿಲ್ಲ ನಾವು ಊರಲ್ಲಿ. ಸಡನ್ನಾಗಿ ಬಂದು ಏನೋ ಪ್ರಾಬ್ಲಮ್ ಆಯಿತು. ನಾವು ಒಂದು ಕರು ತೊಗೊಂಡಿದ್ವಿ ಅಂತ ಹೇಳಿದ್ವಿ ಅಲ್ಲ ಲಾಸ್ಟ್ 1 ಇಯರ್ ಬ್ಯಾಕಲ್ಲಿ. ಸೊ ಅವಾಗ ಕರುನ ದೇವಸ್ಥಾನಕ್ಕೆ ಬಿಡಬೇಕು ಅಂತ ಅಂದ್ಕೊಂಡು ಇವಾಗ ಪ್ಲ್ಯಾನ್ ಮಾಡಿ, ಕಡೆ ಕಾರ್ತಿಕ್ ಸೋಮವಾರ ಇತ್ತಲ್ಲ ಇವತ್ತೊಂದು ದಿನ, ಸೊ ಹಾಗಾಗಿ ಅವತ್ತೇ ಬಿಟ್ಬಿಡೋಣ, ಆಮೇಲೆ ಶೂನ್ಯ ಮಾಸ ಸ್ಟಾರ್ಟ್ ಆದರೆ ಕರು ಎಲ್ಲ ಬಿಡೋ ಹಾಗಿಲ್ಲ ಅಂತ ಹೇಳಿದ್ರು ಅಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿ ನೈಟ್ ಆ್ಯಂಡ್ ನೈಟ್ ಎಲ್ಲರನ್ನೂ ಕರೆಸಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು. ಅಂದರೆ ನಾವೇ ಹೆಣ್ಮಕ್ಳು, ನಮ್ಮನೆ ಹೆಣ್ಮಕ್ಳು ಆ್ಯಂಡ್ ನಾವು ಅಷ್ಟೇ ಇದ್ದಿದ್ದು. ಪೂಜೆ ಮಾಡಿ ಅಲ್ಲಿ ಕರುನ ಬಿಡಬೇಕಿತ್ತು. ಹಾಗಾಗಿ ಇದು ಜಲಸಿದ್ದೇಶ್ವರನ ಬೆಟ್ಟ ಅಂತ ನಮ್ಮ ಊರ ಹತ್ರನೇ ಇದೆ. ಸೊ ಇದು ಕೆಳಗಡೆ ದೇವಸ್ಥಾನ, ಬೆಟ್ಟ ಬೇರೆ ಕಡೆ ಮೇಲ್ಗಡೆ ಇದೆ. ಆ್ಯಂಡ್ ಈ ದೇವರಲ್ಲಿ ತುಂಬ ನಿಯಮವಾಗಿರಬೇಕು. ಸೊ ಹಾಗಾಗಿ ಏನಂತ ಅಂದರೆ ಇಲ್ಲಿ ಬೇಕಾದರೆ ಇಲ್ಲಿ ಮಾಂಸ ತಿಂದ್ಬಿಟ್ಟೆಲ್ಲ ಬರೋಂಗಿಲ್ಲ, ಅಂಟು ಮುಂಟು ಸೂತ್ಕ ಇರೋರೆಲ್ಲ ಬರೋ ಹಾಗಿಲ್ಲ ಈ ದೇವಸ್ಥಾನಕ್ಕೆ. ಆ್ಯಂಡ್ ಇಲ್ಲಿಂದ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಇಲ್ಲೇ ಒಂದು ಸ್ನಾನದ ಮನೆ ಥರ ಮಾಡಿದ್ದಾರೆ. ಸೊ ಇಲ್ಲಿ ತಣ್ಣೀರನ್ನ ನಾವು ಹೇಗೆ ಬಂದಿರ್ತೀವಿ ಮನೆಯಿಂದ ಅದೇ ರೀತಿಯೇ ಮನೆಯಿಂದ ಸ್ನಾನ ಮಾಡ್ಕೊಂಡು ಬಂದಿರಬೇಕು. ಮತ್ತು ಇಲ್ಲಿ ಬಂದು ಕೂಡ ತಣ್ಣೀರನ್ನ ತಲೆ ಮೇಲೆ ಒದ್ದೆ ಬಟ್ಟೆಯಲ್ಲೇ ನಾವು ಬೆಟ್ಟದವರೆಗೂ ಒಂದು ಅಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತಂತೆ. ಸೊ ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕು, ಇಲ್ಲ ವೆಹಿಕಲಲ್ಲಿ ಹೋಗೋರು ಹೋಗ್ಬೋದು, ಬಟ್ ಸ್ನಾನ ಮಾಡೇ ಹೋಗಬೇಕು ಅನ್ನೋ ಪದ್ಧತಿ ಇದೆ. ಸೊ ಅವರು ನಮ್ಮ ಅತ್ತೆ ಮಾತ್ರ ಹೋಗಿದ್ರು, ನಾನು ಪಾಪು ಎಲ್ಲ ಸ್ನಾನ ಮಾಡೋಕ್ಕಾಗಲ್ಲ, ಪಾಪುಗೆ ಸ್ವಲ್ಪ ಹುಷಾರಿಲ್ವಲ್ಲ, ಹಾಗಾಗಿ ನಾನು ನಮ್ಮ ಮನೆಯವರು ಪಾಪು ಎಲ್ಲ ಕೆಳಗಡೆನೇ ಇದ್ವಿ. ಅಮ್ಮ ನಮ್ಮ ಅತ್ತೆ ಮಾತ್ರ ಹೋಗಿ ಬಂದರು ಬೆಟ್ಟಕ್ಕೆ. ಆ್ಯಂಡ್ ಇದೇ ಕರುನ ನಾವು ದೇವ್ರಿಗೆ ಬಿಡ್ತಾ ಇರೋದು. ಹರಕೆ ಕಟ್ಕೊಂಡಿದ್ರು ನಮ್ಮ ಅತ್ತೆ ಇದನ್ನು ಕೂಡ. ಸೊ ಎಲ್ಲ ಒಂದೇ ಸರಿ ತೀರಿಸ್ಬಿಡೋಣ, ಯಾವುದೂ ಹರಕೆ ಇಟ್ಕೋಬಾರ್ದು ಅಂತ ಅನ್ನೋ ಕಾರಣಕ್ಕೆ ಎಲ್ಲ ಡಿಸೈಡ್ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ಮಾಡ್ತಾನೇ ಇದ್ದೀವಿ.
ಸೊ ಇದು ಕರುನ ಜಲಸಿದ್ದೇಶ್ವರಂಗೆ ಬಿಡಬೇಕು ಅಂತ ಸಂಕ್ರಾಂತಿ ಹೋದ ಸಂಕ್ರಾಂತಿ ಹಬ್ಬದಲ್ಲಿ ಇಟ್ಕೊಂಬಂದಿದ್ದು. ಸೊ ಏನೋ ಕಾರಣಾಂತರಗಳಿಂದ ತಡೆಗಳಾಗ್ತಾನೆ ಇದ್ವಿ, ಬಿಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಆ್ಯಂಡ್ ಫೈನಲಿ ದೇವರೇ ಆ ಸೂಚನೆಯನ್ನು ಕೊಟ್ಟು ತನ್ನ ಹತ್ರಕ್ಕೆ ಕರೆಸ್ಕೊಂಡಿದ್ದಾರೆ. ಸೊ ಖುಷಿ ಆಗ್ತಿದೆ. ಕರುನ ದೇವಸ್ಥಾನಕ್ಕೆ ಬಿಟ್ಟರೆ ತುಂಬ ಒಳ್ಳೇದಾಗುತ್ತೆ. ಹರಕೆ ಅಂತಲೇ ಅಲ್ಲ, ನಮ್ಮ ಮನೆಯಿಂದ ಒಂದು ದಾನವಾಗಿ ಏನು ಕೊಡ್ತೀವಲ್ಲ ದೇವಸ್ಥಾನಕ್ಕೆ ಅಂತ, ಅದು ಮನೆ ತುಂಬ್ದಂಗಿರುತ್ತೆ. ಏನೇ ಕಷ್ಟಗಳಿದ್ರು, ಏನೇ ಪ್ರಾಬ್ಲಮ್ಸ್ಗಳಿದ್ರು ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ನಂಬಿಕೆ ಊರುಗಳ ಕಡೆ ಎಲ್ಲ. ಸೊ ಹಾಗಾಗಿ ಪೂಜೆ ಮಾಡಿ ಬಿಟ್ಬಿಟ್ಟು ಹೋಗೋಣ ಅಂತ. ಇದು ಓರ್ಗರ, ಇದು ನಾಟಿ ಕರುದು. ಸೊ ಅದನ್ನು ಬಿಡೋದಕ್ಕೆ ಅಂತೆಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಇವರು ಪುರೋಹಿತರು ನಾವು ಬೆಳಿಗ್ಗೆ 9 ಗಂಟೆಗೆ ಹೋಗಿದ್ದಲ್ಲಿಗೆ ಅಲ್ಲೇ 2 ಗಂಟೆ ಆಯಿತು. ಇವರು ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಅವತ್ತು ಕಡೆ ಕಾರ್ತಿಕ ಆಗಿರೋದ್ರಿಂದ ತುಂಬ ಜನ ಬರ್ತಾಯಿದ್ರು. ಸೊ ಅಲ್ಲಿ ಒಂದು ಸಾರಿ ಬೆಟ್ಟಕ್ಕೆ ಹೋದ್ಮೇಲೆ ಪೂಜೆ ಎಲ್ಲ ಮುಗಿಸಿ ಮತ್ತೆ ಕೆಳಗಡೆ ಬಂತು ಅಂದರೆ ಮತ್ತೆ ಹೋಗೋದಿಲ್ಲ ಅವರು. ಹಾಗಾಗಿ ಎಷ್ಟು ಜನ ಬರ್ತಾರೋ ಅಷ್ಟು ಜನ ಬರೋವರೆಗೂ ವೆಯ್ಟ್ ಮಾಡಿ ಪೂಜೆ ಮಾಡಿಕೊಟ್ಬಿಟ್ಟು ಆಮೇಲೆ ಬಂದರು. ಹಾಗಾಗಿ ನಾವು ತುಂಬ ಹೊತ್ತು ಮಧ್ಯಾಹ್ನದವರೆಗೂ ನಾವು ಟೆಂಪಲ್ ಹತ್ರನೇ ವೆಯ್ಟ್ ಮಾಡಿದ್ದು. ನಾವು ಅಲ್ಲೇ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಏಕೆಂದರೆ ಆ ಕೆಲಸನ ಮುಗಿಸೇ ನಾವು ಮನೆ ಹತ್ರ ಬರಬೇಕು. ಏನಕ್ಕೆ ಅಂದರೆ ನಾವಲ್ಲಿ ಹೋಗೋಷ್ಟರಲ್ಲಿ ಪಕ್ಕದ ಮನೆಯಲ್ಲೇ ಒಂದು ಸಾವು ಕೂಡ ಆಗೋಯ್ತು. ಸೊ ಹಾಗಾಗಿ ಮತ್ತೆ ಸೂತಕ ಆಗ್ಬಿಡುತ್ತೆ ಅವ್ರನ್ನೆಲ್ಲ ತೆಗಿಯೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ನಾವು ಅಷ್ಟು ಬೇಗ ದೇವಸ್ಥಾನದ ಹತ್ರ ಬಂದುಬಿಟ್ವಿ. ಏನೇ ಅಡೆತಡೆಗಳಾದರೂ ದೇವರು ತನ್ನ ಹತ್ರಕ್ಕೆ ಏನು ತಗೋಬೇಕು ಅಂತ ಇರ್ತಾನೋ ಅದನ್ನು ತಗೊಂಡೇ ತಗೊಳ್ತಾನೆ ಅನ್ನೋ ನಂಬಿಕೆ ನಂದಿದ್ದು. ಸೊ ಹಾಗಾಗಿ ಫೈನಲಿ ಎಲ್ಲ ಕಾರ್ಯಗಳನ್ನು ಮುಗಿಸಿದ್ದೀವಿ. ಎಲ್ಲ ಪೂಜೆಗಳು, ಎಲ್ಲ ಹರಕೆಗಳು ಏನಿದ್ವು ಎಲ್ಲ ಕಂಪ್ಲೀಟಾಗಿ ಮುಗೀತಲ್ಲ ಅನ್ನೋ ಒಂದು ಸಮಾಧಾನವೂ ಸಿಕ್ತು ನಮಗೆ. ಸೊ ಖುಷಿ ಆಯಿತು ದೇವಸ್ಥಾನಕ್ಕೆ. ಈ ಥರ ದೇವಸ್ಥಾನ ಎಷ್ಟೋ ಜನ ಬಂದವರೆಲ್ಲ ಅದೇ ಅಂತಿದ್ರು, ನಿಮ್ಮ ಮನೆಯಿಂದ ಕರು ಕೊಡ್ತಾ ಇದ್ದೀರಾ, ನಿಮ್ಮ ಮನೆ ತುಂಬ್ದಂಗಿರಲಿ, ಒಳ್ಳೇದಾಗುತ್ತೆ, ಒಳ್ಳೇದು ಮಾಡ್ತಾರೆ ಅಂತೆಲ್ಲ ಪಾಸಿಟಿವ್ ಆ ಥಾಟ್ಸ್ನ ಕೇಳ್ತಿದ್ದಾಗ ನನಗೂ ಖುಷಿ ಆಗ್ತಾಯಿತ್ತು. ಸೊ ಏಕೆಂದರೆ ನಮ್ಮ ಪಾಪು ಏಳ್ಗೆಗೋಸ್ಕರ ನಮ್ಮ ಜೀವನ ನಾವು ಸ್ವಲ್ಪ ಮೇಲಕ್ಕೆ ಎದ್ದೇಳಬೇಕು, ಕಷ್ಟಪಡ್ತಾ ಇದ್ದೀವಿ. ಸೊ ಅದರಿಂದ ನನಗೆ ಒಳ್ಳೇದಾಗಲಿ, ನಾವು ಚೆನ್ನಾಗಿದ್ರೆ ಅಲ್ವಾ ನಮ್ಮ ಪಾಪುನೂ ಖುಷಿಯಾಗಿರ್ತಾನೆ ಅಂತ ನನಗೂ ಅದೊಂದು ಆಸೆ ಇತ್ತು. ಹಾಗಾಗಿ ಖುಷಿ ಆಗ್ತಿದೆ ದೇವಸ್ಥಾನ ಹತ್ರ ಬಿಟ್ಟಿದ್ದು. ನಾನು ಫಸ್ಟ್ ಟೈಮ್ ಹೋಗಿರೋದು ಇಲ್ಲಿಗೆ. ನಮ್ಮ ಯಜಮಾನ್ರಿಗೂ ಕೂಡ ಫಸ್ಟ್ ಟೈಮ್ ಅಂತೆ. ಅಲ್ಲೇ ಹುಟ್ಟಿ ಬೆಳೆದಿರೋರು ಕೂಡ ಹೋಗೇ ಇಲ್ಲ ಅಲ್ಲಿಗೆ. ಅಂದರೆ ಅಷ್ಟು ನಿಯಮವಾಗಿದ್ದಾರೆ, ಕಟ್ಟುನಿಟ್ಟು ಪಾಡುಗಳನ್ನ ಅಲ್ಲಿ ನಾವು ಪಾಲಿಸಲೇಬೇಕು. ಅಲ್ಲಿ ಏನು ನಿಯಮ ಇದೆ ಅದನ್ನು ಉಲ್ಲಂಘನೆ ಮಾಡಬಾರ್ದು ನಾವು. ಜಲಸಿದ್ದೇಶ್ವರನ ಪರ ಅಂತ ನಮ್ಮೂರಲ್ಲಿ ಮಾಡ್ತಾರೆ. ಅಂದರೆ ಇಲ್ಲೇ ದೇವಸ್ಥಾನದನೇ ತೀರ್ಥಗಳನ್ನ ತೊಗೊಂಬಂದು ಅಲ್ಲಿ ಅಡುಗೆ ಮಾಡಿ ನಮ್ಮೂರಲ್ಲೇ ಊಟ ಎಲ್ಲ ಮಾಡೋದು, ಪರ ಥರ ಮಾಡ್ತಾರೆ. ಇಲ್ಲಿ ಯಾರೂ ಬರಲ್ಲ. ಯಾಕೆ ಅಂದರೆ ಎಷ್ಟೋ ಜನ ಅಂಟು ಮುಂಟು ಅನ್ನೋದಿರುತ್ತೆ, ಸೂತ್ಕ ಅನ್ನೋದಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಬಂದರೆ ದೇವ್ರಿಗೆ ಇದಾಗುತ್ತೆ ಅನ್ನೋ ಕಾರಣಕ್ಕೋ ಏನೋ ಅನಿಸುತ್ತೆ. ಸೊ ನಮ್ಮೂರು ಒಳಗಡೆ ಮಾಡ್ತಾರೆ, ಇಲ್ಲಿಗೆ ಯಾರೂ ಹೋಗೋದೇ ಇಲ್ಲ. ಸೊ ಇಲ್ಲಿ ತಳಗೆ ಅಂತೆಲ್ಲ ಮಾಡ್ತೀವಿ. ಕೆಲವರೆಲ್ಲ ಸೋಮವಾರ ಸೋಮವಾರ ಪ್ರತಿದಿನ, ಸೊ ಪ್ರತಿ ಸೋಮವಾರ ಇಲ್ಲಿ ಊಟನೂ ವ್ಯವಸ್ಥೆ ಇರುತ್ತೆ. ನಮ್ಮನೆಯಿಂದ ಹಾಲು, ಬೆಲ್ಲ, ಅಕ್ಕಿ, ಏನಾಗುತ್ತೆ, ತರಕಾರಿ, ಬೇಳೆ ಏನಾಗುತ್ತೋ ಅದನ್ನೆಲ್ಲ ದಿನಸಿ ಎಲ್ಲ ತಂದುಕೊಟ್ರೆ ಇಲ್ಲಿ ಅವತ್ತು ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಊಟ ಮಾಡಿ ಬಡಿಸ್ತಾರೆ. ಸೊ ಇಲ್ಲಿ ಮದುವೆ ಕೂಡ ಮಾಡ್ತಾರೆ. ಇಲ್ಲೊಂದು ಸಮುದಾಯ ಭವನ ಕೂಡ ಇದೆ. ಸೊ ಇಲ್ಲಿ ಮದುವೆ ಕೂಡ ಮಾಡ್ಬೋದು.
ಆ್ಯಂಡ್ ಇನ್ನೊಂದು ಏನು ಬೇಜಾರಾಯಿತು ಅಂದರೆ, ನಾವು ಹೋಗಿದ್ದು ಹಿಂದಿನ ದಿನವೇ ಹೋಗಿದ್ವಲ್ಲ, ಅವತ್ತಿನ ದಿನ ಮದುವೆ ನಡೆದಿದೆ ಇಲ್ಲಿ. ಸೊ ಮದುವೆ ಮಾಡಿದವರು ಅಟ್ಲೀಸ್ಟ್ ದೇವಸ್ಥಾನ ಅದು ಚೌಟ್ರಿ ಆದರೆ ಬೇರೆ ಲೆಕ್ಕ, ನಾವು ಅಮೌಂಟ್ ಕೊಟ್ಟಿರ್ತೀವಿ, ಅವ್ರು ಕ್ಲೀನ್ ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ದೇವಸ್ಥಾನ ಅಂದಾಗ ನಾವು ಒಂದು ಕಾರ್ಯ ಮಾಡಿದ್ದೀವಿ, ನಮ್ಮ ಮನೆಯಲ್ಲಿ ಒಂದು ಒಳ್ಳೇದಾಗ್ತಿದೆ ಅಂದಾಗ ದೇವಸ್ಥಾನನ ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರುತ್ತೆ. ತುಂಬ ಬೇಜಾರಾಯಿತು. ಮದುವೆ ಮಾಡಿರೋರು ಏನು ಮಾಡಿದ್ದಾರೆ, ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ, ಎಲ್ಲ ಕಸ ಮಾಡಿಬಿಟ್ಟು ಹೋಗಿದ್ದಾರೆ. ಅದು ಅವ್ರಿಗೆ ಸೆನ್ಸ್ ಇರಬೇಕು. ನಾವು ದೇವಸ್ಥಾನದಲ್ಲಿ ಮದುವೆ ಆಗಿದ್ದೀವಿ, ನಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಎಷ್ಟು ಯೋಚನೆ ಮಾಡ್ತೀವೋ, ನಾವು ಮದುವೆ ಆಗಿರೋ ಜಾಗನೂ ಅಷ್ಟೇ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡಬೇಕಲ್ವಾ. ಸೊ ಅದೊಂದು ಬೇಜಾರಾಯಿತು ನನಗೆ. ಸೊ ಎಲ್ಲ ಸರಾಗವಾಗಾಯಿತು.